ಈಗಲೂ ಬಿದ್ದು ಬಿದ್ದು ನಗ್ತಾ ಇದ್ದಾರೆ, ನಗ್ತಾ ಇದ್ದಾರೆ.
ಹ್ಞೂ
ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಖುಷಿ ಆಗ್ತಾ ಇದೆ. ಅವರು ಕಿವಿಲಿ ಇಪ್ಪತ್ನಾಲ್ಕು ಗಂಟೆ ಮಾತಾಡಿ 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 ನನಗೆ ಯಾಕಪ್ಪ ನನಗೆ ಈ ಕೆಲಸ ಮಾಡ್ತಾಯಿದ್ದೀನಿ ಅನ್ನಿಸ್ಬಿಟ್ಟಿದೆ. ಇಷ್ಟು ವರ್ಷದ ಮೇಲೆ ಅವ್ರು ಮಾತಾಡಿ ಮಾತಾಡಿ ಕಿವಿ ದಿಮ್ ಅಂತ ಇದೆ ನನಗೆ.
ಹ್ಞೂ
ಇವ್ರು ಮಾತಾಡೋದು ಕೇಳಿಸಲ್ಲ ಕರೆಕ್ಟಾಗಿ, ಆದರೂ ಕೂಡ ಅಬ್ಸರ್ವೇಷನ್ ನನಗೆ ಗೊತ್ತಾಗುತ್ತೆ, ಕೇಳಿಸ್ತಿದೆ. ಶಕ್ತಿ ದೇವತೆಯನ್ನು ತಗೊಳ್ಳೋದು ಸುಲಭ ಅಲ್ಲ. ತಗೊಂಡ್ರೆ ಅವ್ರನ್ನ ಸಾಕಬೇಕು, ನಿವಾರಣೆ ಮಾಡಬೇಕು, ಅವ್ರ ಇಷ್ಟ ಪೂರೈಸಬೇಕು.
ಹ್ಞೂ
ಸಾಧಕರು ಸರ್ karna pishachini, ಓ ಅವ್ರದ್ದು ಗೊತ್ತಾಗ್ತಿದೆ, ಇವ್ರದ್ದು ಗೊತ್ತಾಗ್ಬಿಡ್ತಿದೆ ನಮಗೆಲ್ಲ. ಸೊ ತಗೊಂಡಾಗ ಏನೇನು ಕಳ್ಕೋಬೇಕು ನಾವು ಬಾಡಿಲಿ,
ಹೌದು. ಸೊ ಡ್ಯಾಮೇಜ್ ಅಂತೂ ಆಗೇ ಆಗ್ತದೆ ಯಾವುದೋ ಒಂದು.
ಟೂ ಹಂಡ್ರೆಡ್ ಪರ್ಸೆಂಟ್ ಸರ್.
ನಮಸ್ಕಾರ ವೀಕ್ಷಕರೇ.
ನಮಸ್ತೆ ನಮಸ್ತೆ.
ಸರ್, ಒಂದು ಇಂಪಾರ್ಟೆಂಟ್ ಪ್ರಶ್ನೆ ನಿಮಗೆ, ಯಾಕಂದರೆ ಇದು ನಮ್ಮ ವೀಕ್ಷಕರಿಗೂ ಕೂಡ ಇದ್ರ ಬಗ್ಗೆ ಒಂದಷ್ಟು ಕುತೂಹಲ, ಮಾತಾಡಿಸ್ಬೇಕು ಈ ಒಂದು ವಿಚಾರ ಹೆಂಗೆ ಇವ್ರು ಮಾಡ್ತಾರೆ ಅಂತ. ಈಗ ನೀವು ಯಾರಾದರೂ ನಮ್ಮ ವೀಕ್ಷಕರಲ್ಲಿ ಒಂದು ಕೇಸು ನಿಮಗೆ ಬಂದರೆ ನೀವು ಅವ್ರದ್ದೊಂದು photo ಕೇಳ್ತೀರಾ, ಅದು ರೀಸೆಂಟ್ photo, ಇತ್ತೀಚಿಂದ ಯಾವುದಾದ್ರೂ ಒಂದು photo, ಅದು ನೀಟಾಗಿ ಮುಖ ಕಾಣೋ ಥರದ್ದೊಂದು photo ಕಳಿಸಿ ಅಂತ.
ಹೌದು ಹೌದು ಹಾಂ
ಸೊ ಜಸ್ಟ್ ಒಂದು photo ತೊಗೊಂಡಾದ್ಮೇಲೆ ಅವ್ರ ವಿಚಾರಗಳನ್ನೆಲ್ಲ ನೀವು ಡೀಟೇಲಾಗಿ ಅವ್ರಿಗೆ ತಿಳಿಸ್ತೀರ, ಇದೇ ಥರ ಸಮಸ್ಯೆ ಹಿಂಗೆ ಹಿಂಗೆ ಐತೆ, ಏನು ಎಫೆಕ್ಟ್ ಆಗೈತೆ ಅವ್ರಿಗೆ ಹೇಳ್ತೀರ.
ಹ್ಞೂ ಹೌದು
ಅದಾದಮೇಲೆ ಆ photo ಮೇಲೇ ಕೆಲಸ ಮಾಡ್ತೀರ ನೀವು.
ಹೌದು
ಆ photo ಇಟ್ಕೊಂಡೆ ನೀವು ವರ್ಕ್ ಮಾಡಿ ನಿಮ್ಮ ಸ್ಟೈಲ್ ಏನೈತೆ.
ಹಾಂ
ಸೊ ನೆಕ್ಸ್ಟ್ ಇನ್ನೊಂದು photo ನೆಕ್ಸ್ಟ್ ಮಾರ್ನಿಂಗ್ ನೀವು ತೊಗೊಂಡು ಆ ಫೋಟೋಗೆ ಈ ಫೋಟೋಗೆ ನೀವು ಕಂಪೇರ್ ಮಾಡಿದಾಗ, ಸೊ ಇವತ್ತು ಕೊಟ್ಟಿರೋ ಫೋಟೋಗೆ ನಾಳೆ ಬೆಳಗ್ಗೆ ಕೊಡೋ ತೊಗೊಳೋ ಫೋಟೋದಲ್ಲಿ ಅಲ್ಲೇ ವ್ಯತ್ಯಾಸ ಕಾಣಿಸ್ಬೇಕು, ಕಾಣಿಸುತ್ತೆ.
ಕಂಪೇರ್ ಮಾಡಿದೆ ಡಿಫ್ರೆನ್ಸ್. ಹೌದು,
ಅಂದರೆ ನಿಮ್ಮ ವರ್ಕು ಇಲ್ಲಿ ಆಗೈತೆ ಅನ್ನೋದು ಅಲ್ಲಿ ಪ್ರೂಫ್ ತೋರಿಸ್ತೀರ ನೀವು. ಸೊ ಅವ್ರ ಡೀಟೇಲ್ಸು ಆ photo ಮುಖಾಂತರ ಡೀಟೇಲಾಗಿ ಅವ್ರ ಬಗ್ಗೆ ಹೇಳ್ತೀರ ನೀವು, ಅಲ್ಲಿ ಏನು ಸಮಸ್ಯೆ ಆಗೈತೆ ಸರಿ ಮಾಡಿಕೊಡ್ತಿದ್ದೀರಾ, ಅದು ಯಾವ ಥರದ ವರ್ಕು, ಯಾವ ಥರ ಅದು ನಿಮ್ಮ ಸ್ಟೈಲ್ ಹೆಂಗಿರುತ್ತೆ, ಇದ್ರದ್ದು ಓಪನ್ ಮಾಡಿ ಈ ರಹಸ್ಯನ ಬಯಲು ಮಾಡಬೇಕು, ಈ ವಿಚಾರ ಕೇಳಿ ಅಂತ ನಮ್ಮ ವೀಕ್ಷಕರು. ಇದ್ರ ಬಗ್ಗೆ ನಿಮ್ಮ ಒಂದು ಸೀಕ್ರೆಟ್ ವಿಚಾರ ಇದು, ಅದನ್ನು ಓಪನ್ ಮಾಡಿ ತಿಳಿಸಿ ಸರ್.
ಇದು ಲಾಸ್ಟ್ ಎಪಿಸೋಡ್ಗಳಲ್ಲೂ ನೀವು ಯಾವ ಥರ ಮಾಡ್ತೀರಾ ಅಂತ ಒಂದು ವರ್ಷದ ಮೇಲೆ ಕೇಳಿದ್ರಿ.
ಹೌದು
ನಾನು ಹೇಗೂ ಮಾಡ್ತೀನಿ, photo ತೊಗೊಳ್ತೀನಿ, ಮಾಡ್ತೀನಿ ಅಂತ ಅದು ನಿಗೂಢವಾಗೇ ಹೋಯ್ತಾಯಿತ್ತು.
ಹೌದು,
ಒಂದು ವರ್ಷ ಕಳೆದ್ಮೇಲೆ ನೀವು ಕೇಳಿದಾಗ ಏನಾಗಿದೆ, ಕೆಲವು ಜನಕ್ಕೆ ಮಾಹಿತಿ ಸಿಕ್ಕಲ್ಲ, ಕೆಲವು ಹೆಂಗೆ ಮಾಡ್ತಾರೆ, ಯಾವ ಥರ ಮಾಡ್ತಾರೆ, ಕ್ರಾಸ್ ಕ್ವಶನ್ ನೂರ ತೊಂಬತ್ತು ಬರ್ತದೆ.
ಪ್ರಶ್ನೆಗಳು ತುಂಬ ಇದೆ.
ಅದಕ್ಕೂ ನಾನು ಉತ್ತರ ಕೊಟ್ಟಿದ್ದೀನಿ. ಹೆಂಗೆ ಮಾಡ್ತೀನಿ ಅನ್ನೋದು ಕೊನೆಗೆ ನಾನು ವೀಡಿಯೋನು ತೋರಿಸ್ತೀನಿ.
ಹೌದು
ಸಮಾಧಿ ಮುಖಾಂತರ ನಾನು ಸತ್ತು ನೀವು ಇನ್ನೊಬ್ಬರಿಗೆ ಬದುಕಿಸ್ತೀನಿ ಅಂತಲೂ ಹೇಳಿದ್ದೀನಿ.
ಹ್ಞೂ ಹೌದು.
ಬಟ್ ಆದರೆ ಸತ್ತು ಬದುಕ್ತೀನಿ, ಬದುಕಿಸ್ತೀನಿ.
ಹ್ಞೂ ಹ್ಞೂ
ನಾನು ಸತ್ತು ಬದುಕ್ತೀನಿ, ಸಮಾಧಿಗೆ ಹೋಗಿ ನನ್ನನ್ನು ಒಬ್ಬರು ಕೈ ಹಿಡಿದು ಕರ್ಕೊಂಡೋಗಿ ಅಲ್ಲಿರ್ತಕ್ಕಂಥ ಗಲೀಜನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ವಾಪಸ್ ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ
ಅದು ಒಂದು ಶಕ್ತಿ ಸಾಧನೆ, ಸುಮ್ಮ ಸುಮ್ಮನೆ ಬರಲ್ಲ.
ಹ್ಞೂ ಓಕೆ. ಹ್ಞೂ
ಯಾವುದನ್ನು ಒಂದು ಮಂತ್ರನ ನಾವು ದೀಕ್ಷೆ ಕೊಟ್ಟಾಗ ಮಾಡಿದಾಗ ಬೇರೆ ಮಂತ್ರಗಳನ್ನ ದೀಕ್ಷೆ ತಗೊಂಡು ನಾವು ಕೆಟ್ಟದನ್ನು ಒಳ್ಳೇದು ಮಾಡ್ಕೊಳ್ಳೋಕ್ಕೆ, ನಮಗೆ ನಾವು ಹಣ ಸಂಪಾದನೆ ಮಾಡೋಕ್ಕೆ, ಇನ್ನೊಂದು ಮಾಡೋದಕ್ಕೆ ದೀಕ್ಷೆಗಳು ನೂರ ತೊಂಬತ್ತು ಸಿಗ್ತವೆ.
ಹ್ಞೂ ಹೌದು.
ಆದರೆ ಪ್ರೇತಾತ್ಮಗಳ ವಿಷಯದಲ್ಲಿ ದೀಕ್ಷೆ ತಗೋಬೇಕಾದ್ರೆ ಪ್ರತಿಯೊಬ್ಬರು ಭಾಳ ಹುಷಾರಾಗಿ ಕೆಲಸ ಮಾಡಬೇಕು. ಇದೊಂದು ಕಿವಿ ಮಾತು.
ಹ್ಞೂ ಹ್ಞೂ
ಎಲ್ಲರೂ ಕೋಟ್ಯಾಧಿಪತಿ ಆಗೋಕ್ಕಾಗಲ್ಲ, ಎಲ್ಲರೂ ವಿದ್ಯೆಗಳನ್ನ ಕಲಿಯೋಕ್ಕಾಗಲ್ಲ, ಎಲ್ಲರೂ ನಾವು ಕಲ್ತಿದ್ದೀವಿ ಅಂತ ಅಂದ್ಬಿಟ್ಟು ಇದು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಹಠ ಮಾಡಿ ನಮ್ಗೆ ಕಲಿಸ್ಕೊಡಿ ಮಾಡಿ ಅಂತ ಅಂದಾಗ ಅದಕ್ಕೂ ನಾನು ಉತ್ತರ ಕೊಟ್ಬಿಟ್ಟಿದ್ದೀನಿ, ಬನ್ನಿ ನಿಮ್ಮ ಮನೆ ಬರ ಕಲಿಸ್ತೀನಿ, ಕಲಿಯೋದು ಬಿಡೋದು ನಿಮಗೆ ಸಂಬಂಧಪಟ್ಟಿದ್ದು.
ಹ್ಞೂ
ಆದರೆ ಈ ಇದರಲ್ಲಿ ಇಪ್ಪತ್ನಾಲ್ಕು ಗಂಟೆ ನನ್ನ ಜೊತೇಲಿರೋಕ್ಕಾಗಲ್ಲ. ನನ್ನ ಗುರು ಆಗಿ ನನ್ನ ಕಲ್ತಿರೋ ವಿದ್ಯೆನ ನಾನು ಯಾವ ರಸ್ತೆಯಲ್ಲಿ ಹೋಗಿದ್ದೀನಿ ಆ ರಸ್ತೆ ನೋಡಪ್ಪ ಇದು ಅಂತ ತೋರಿಸ್ತೀನಿ.
ಕಷ್ಟ ಆಗುತ್ತೆ. ಹ್ಞೂ ಹ್ಞೂ
ಆ ರಸ್ತೆ ಜಾಡಿ ಹಿಡ್ಕೊಂಡು ನಿಮ್ಮ ಬುದ್ಧಿವಂತಿಕೆ ಉಪಯೋಗಿಸಿದ್ರೆ ಮಾತ್ರ ನೀವು ಸಾಧಕರಾಗಕ್ಕೆ ಸಾಧ್ಯ.
ಹೌದು.
ಗುರು ಅಂತವನು ಇಲ್ಲಿ ಹೆಚ್ಚು ಕಮ್ಮಿ ಆಗ್ಬಿಡಿ ಸ್ವಾಮಿ ಅಂತಂದರೆ ನೂರು ಕಿಲೋಮೀಟ್ರ್ ಕೂತ್ಕೊಳ್ತೀನಿ, ನಾನು ಓಡೋಕ್ಕಾಗ್ತದ?
ಅಲ್ಲಿಂದ ಎಫೆಕ್ಟ್ ನಾವೇ ಅನುಭವಿಸ್ಬೇಕಾಗ.
ಬಟ್ ನಾನು ಮಾಡ್ತೀನಿ. ಪೂಜೆ ಪುನಸ್ಕಾರ ಮಾಡೋರು ಮಾಡೋಕ್ಕಾಗಲ್ಲ.
ಹಾಂ, ಇಲ್ಲಿ ವ್ಯತ್ಯಾಸ ಐತೆ.
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ತೋರಿಸ್ತೀನಿ.
ಹ್ಞೂ
ಅಮೇರಿಕಾ ಕ್ಯಾಲಿಫೋರ್ನಿಯಾ ಕೇಸ್ನ ಇಲ್ಲಿ ಕೂತ್ಕೊಂಡು ಅಟೆಂಡ್ ಮಾಡ್ತೀನಿ ಅಂತಂದರೆ ನನಗೆ ದೊಡ್ಡದಲ್ಲ. ಗುರುಗಳೇ ಹಿಂಗಾಯ್ತು ಒಂದು ಹಿಂಗಾಗಿ ಹಿಂಗಾಗ್ಬಿಟ್ಟಿದೆ ಅಂತಂದರೆ ಆ ಹಸ್ಸಿಂದ ಆ ಜಾಗದ್ದು photo ಕಳಿಸು ಅಂತೀನಿ, ಇಲ್ಲ ಅಲ್ಲಿ ಕೂತ್ಕೊಂಡು ಐದೇ ಐದು ನಿಮಿಷದಲ್ಲಿ ನಾನು ರಿಲೀಸ್ ಮಾಡ್ತೀನಿ.
ಹ್ಞೂ
ಆದರೆ ಪೂಜೆ ಮಾಡಿ ಪುನಸ್ಕಾರ ಮಾಡಿ ಎಲ್ಲ ಇದು ಮಾಡ್ತಕ್ಕಂಥವ್ರು ನೀವೆಲ್ಲ ನೂರು ಕಿಲೋಮೀಟ್ರ್ ದೂರದಲ್ಲಿ ಕೂತ್ಕೊಂಡಾಗ ಇವ್ರು ಬ ಬಸ್ ಹತ್ತಿ ಕಾರ್ ಹತ್ತಿ ಹೋಗೋಕ್ಕಾಗಲ್ಲ,
ಹ್ಞೂ ಕಷ್ಟ ಆಗುತ್ತೆ. ಆ ಸಮಯಕ್ಕೆ ಅಲ್ಲಿ ಹೋಗಿ ಏನೂ ಮಾಡೋಕ್ಕಾಗಲ್ಲ.
ಆಗಲ್ಲ. ನೀ ನಿಮಗೆ ಕಲಿಸ್ಕೊಟ್ಟಾಗ ಈ ಮಂತ್ರನ ಸಿದ್ಧಿ ಮಾಡ್ಕೊಳ್ತೀರಾ, ಅವ್ರು ಕೊಟ್ಟಿರೋ ಧೈರ್ಯನ ನೀವು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ತೀರಾ, ಕೆಲಸ ಮಾಡ್ತೀರಾ.
ಹ್ಞೂ ಹ್ಞೂ ಹ್ಞೂ
One or two cases success, ಅದು ಎಲ್ಲ ಸಕ್ಸಸ್ ಮಾಡ್ತೀನಿ ಅಂತ ಹೇಳೋದು ಕಷ್ಟ ಇದೆ.
ಹ್ಞೂ ಹ್ಞೂ ಹೌದು.
ವಿದ್ಯೆ ಮೇಲೆ ವಿದ್ಯೆ ಕಲ್ತ್ಕೊಳ್ಬೇಕು.
ಹಾಂ.
ಅವ್ರು ಕಲ್ತಿರೋ ವಿದ್ಯೆನ ನಿಮ್ಗೆ ಕಲಿಸ್ತಾರಲ್ಲ, ಅದು ಅವ್ರ ದೊಡ್ಡ ಗುಣ.
ಹ್ಞೂ
ಆದರೆ ಅವ್ರು ಕಲಿಸಿದ್ರಲ್ಲೇ ಎಲ್ಲ ಸಿಗ್ತಿದೆ ಅನ್ನೋದು ಸುಳ್ಳು.
ಹ್ಞೂ
ಅವ್ರು ಕಲಿಸಿದ ಒಂದು ರಸ್ತೆ ಕಳಿಸ್ತಾರೆ, ಆ ರಸ್ತೆಯಲ್ಲಿ ಏನು ಸಿಗುತ್ತೋ ಅದು ನಿಮ್ಗೆ ಸಿಕ್ಕಿದ್ದು.
ಹ್ಞೂ
ಬಟ್ ಅದು ಎಲ್ಲದಕ್ಕೂ ವಿಚಿತ್ರ ವಿಚಿತ್ರವಾದಂಥ ಶಕ್ತಿಗಳನ್ನ ನಾವು ಸಂಪಾದನೆ ಮಾಡಬೇಕು.
ಹ್ಞೂ ಹ್ಞೂ
ಈಗ ನೀವು ಕೇಳಿದ್ರಿ, ಒಂದಿಷ್ಟೆಲ್ಲ photo ತಗೋತೀರಾ, ಆ ಫೋಟೋದಲ್ಲಿ ಮಾಡ್ತೀರಾ, ಹೆಂಗೆ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ಅಂದರೆ, ಆದರೆ ಇದುವರೆಗೂ ನನ್ನ ಹೆಂಡತಿ ಕೂಡ ಕಂಡುಹಿಡ್ದಿಲ್ಲ, ನನ್ನ ಅಕ್ಕಪಕ್ಕದವರು ಕಂಡುಹಿಡ್ದಿಲ್ಲ.
ಹೌದು. ಹ್ಞೂ
ಇವರು ಮೂ ಮೂರನೇ ಎಪಿಸೋಡ್ ಹಿಂಭಾಗದಲ್ಲಿ ನಾನು ಕಂಡುಹಿಡಿದ್ರು. ಏನು ಹೆಂಗೆ ಹೇಳೋದು ಏನು ಹೇಳೋದು ನಾ ನಾನು ಅವಾಯ್ಡ್ ಮಾಡ್ಕೊಂಡು ಬಂದೆ. ಆದರೆ ಒಬ್ಬ ಸಾಧಕ ಒಬ್ಬ ಸ್ವಾಮೀಜಿ, ಒಬ್ಬ ಗುರುಜಿ, ಅವನಿಗೆ ಎಷ್ಟು ನೋವಿರ್ತದೆ ಅಂದ್ಬಿಟ್ಟು ಈ ಎಪಿಸೋಡಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಯಾವಾಗಲೂ ಹೇಳ್ಬಾರ್ದು ಅಂದ್ಕೊಂಡಿದ್ದೆ. ಇದೇ ಒಂದು ನಿಗೂಢ, ಇದೇ ಒಂದು ವಿಚಿತ್ರ, ಯಾರು ಪವಾಡ ಮಾಡ್ದಂಗೆ ಹೇಳ್ತಾರಲ್ಲ ಇವರು ಅಂತ ಅನ್ಕೋತಾರೆ.
ಹೌದು.
ಆದರೆ ಒಂದು ಕರ್ಣಪಿಶಾಚಿನ ನಾನು ಸಿದ್ಧಿ ಮಾಡಿ ಇವತ್ತಿಗೆ ಆರು ವರ್ಷ ಆಗಿದೆ.
ಹ್ಞೂ
ಕರ್ಣಪಿಶಾಚಿ ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಕರ್ಣಪಿಶಾಚಿನ ಸಿದ್ಧಿ ಮಾಡಿದೆ. ಕರ್ಣಪಿಶಾಚಿನ ಎಲ್ಲ ಹೇಳ್ಕೊಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ, ಎಲ್ಲ ಮಾಡ್ತಿದ್ದೆ ಅಂತದ್ದು. ಈಗಲೂ ಆ ಯಮ್ಮನು ನಾ ಯಮ್ಮ ನಗ್ತಾ ಕೂತಿದ್ದಾಳೆ, ಒಳಗಡೆ ನಗ್ತಾ ಇದ್ದಾಳೆ.
ಹ್ಞೂ
ಇಷ್ಟು ದಿವಸದ ಮೇಲೆ ಜನಕ್ಕೆ ತೋರಿಸ್ತಾ ಇದೆಯಾ ಅಂತ. ಯಾಕೆ ಅಂದರೆ ನಾನಿಲ್ಲೇನು ಮಾತಾಡ್ತಾ ಇದ್ದೀನಿ ನೋಡಿ, ಯಾವುದೇ ಎಪಿಸೋಡ್ ನೋಡಿ, ಅವ್ರು ಕ್ವಶನ್ ಕೇಳೋಕ್ಕೆ ಮುಂಚೆ ಉತ್ತರ ಕೊಡ್ತೀನಿ. ಅವ್ರು ಒಂದು ಕ್ವಶನ್ ಕೇಳಿದ್ರೆ ನೂರು ಉತ್ತರಗಳು ಕೊಡ್ತಾ ಇರ್ತೀನಿ ನಾನು. ಯಾಕೆಂದರೆ ನನ್ನ ಸಾಧನೆ ನಾನು ಮಾಡಿರೋದು ಅಷ್ಟು ತಲೆ ಒಳಗಡೆ ಇದೆ ನನಗೆ. ನಾನು ಬಿಕ್ಲಿಸ್ಕೊಂಡಾಗ್ಬೋದು, ಯೋಚನೆ ಮಾಡಿ ಆಗೋದು, ನನ್ನ ಜೀವಮಾನದಲ್ಲೇ ಹೇಳಿಲ್ಲ. ನಾನು ಏನು ಐತೆ ಆ ಒಂದಕ್ಕೆ ಹತ್ತು ಉತ್ತರ ಕೊಡ್ತೀನಿ, ಹತ್ತು ಕ್ಯಾಂಡಿಡೇಟ್ಗಳು ಇಲ್ಲಿ ಮುಂದೆನೇ ಇಕ್ತೀನಿ.
ಹೌದು
ಈ ಎಪಿಸೋಡ್ ಈ ಎಪಿಸೋಡ್ಗೆ ಉತ್ತರ ಕೊಡಬೇಕಷ್ಟೇ ಅಂದ್ಬಿಟ್ಟು ನಾನು ಸೀಮಿತವಾಗಿರ್ತೀನಿ.
ಹೌದು.
karna pishachini ಅಂತ ಮಹಾನ್ ಶಕ್ತಿ ದೇವತೆ, ಆ ಎಮ್ಮನ ಆರು ವರ್ಷಕ್ಕೆ ಮುಂಚೆ ಒಂದೂವರೆ ವರ್ಷ ನಾನು ಕಷ್ಟಪಟ್ಟಿದ್ದೀನಿ ಆ ಎಮ್ಮನ್ನು ಸಿದ್ಧಿ ಮಾಡೋಕ್ಕೆ.
ಹ್ಞೂ ಹ್ಞೂ
ತಾಯಿ, ನಿನ್ನ ಸಿದ್ಧಿ ಮಾಡಿ ಇಷ್ಟು ದಿವಸ ನಾನು ಹೊರಗಡೆ ಬಿಟ್ಕೊಟ್ಟಿರಲಿಲ್ಲ. ನಾನೀಗ ಬಿಟ್ಕೊಡ್ತಾ ಇರೋದಕ್ಕೆ ಕಾರಣ ನೀನು ಇರೋದನ್ನ ಈ ವ್ಯಕ್ತಿ ಗುರ್ತಿಡ್ದವ್ರೆ, ಅದಕ್ಕೋಸ್ಕರ ಅವ್ರ ಕ್ವಶನ್ಗೆ ನಾನು ಉತ್ತರ ಕೊಡ್ತಾಯಿದ್ದೀನಿ. ನಿನ್ನ ಹೆಸರುಗಳಿಂದ ನಾನು ಅನ್ನ ತಿಂತಾಯಿದ್ದೀನಿ, ಒಳ್ಳೇದು ಕೆಟ್ಟದ್ದು ನಿನ್ನ ಹೊಟ್ಟೆಲಿ ಹಾಕು. ಈ ತಾಯಿನ ನಾನು ಹೆಚ್ಚು ಕಮ್ಮಿ ಆರು ವರ್ಷ ಆಗಿದೆ ಸಿದ್ಧಿ ಮಾಡಿ.
ಹ್ಞೂ ಹ್ಞೂ
ಸಿದ್ಧಿ ಮಾಡಿದ ಮೇಲೆ ಖುಷಿ ಆಯಿತು.
ಹ್ಞೂ
ಅಯ್ಯೋ ಏನು ಈ ಥರ ಹಿಂಗೆ ಅರವಿಂದ್ ಅರವಿಂದ್ ಅವ್ರಿಗೆ ಈ ಥರ ತೊಂದರೆಗಳು ಕಾಣಿಸ್ತೈತೆ. ಇನ್ನೊಬ್ರು ಯಾರೋ ಕಳಿಸಿದ್ರು, ಏಯ್ ನಿಮ್ಗೆ ಈ ಥರ ತೊಂದರೆ ಇದೆ ನಿಮಗೆ ಸರ್, ಕರೆಕ್ಟು ಸರ್ ನೀವು ಹೇಳಿ ಪಕ್ಕಾ ಸರ್ ಅಂತ. ನನಗೆ ಅದು ಜೋಶ್ ಅಂದರೆ ಇವ್ರಿಗೆ ನಾನು ಏನೇನು ಸಿದ್ಧಿ ಮಾಡಬೇಕು, ಇವ್ರಿಗೆ ಏನೇನು ನಾನು ನೋಡ್ಕೋಬೇಕು, ಪ್ರತಿಯೊಂದೂ ಇವ್ರಿಗೂ ಎಷ್ಟು ಜನಕ್ಕೆ ನನ್ನ ಇರೋರಿಗೆಲ್ಲ ಊಟಗಳು ಹಾಕೊಂಡು ಕೂತ್ಕೊಳ್ಳಿ.
ಆಗಲ್ಲ, ಸಮಾಧಾನ ಮಾಡಿ.
ಆದರೆ ಒಬ್ಬೊಬ್ರದ್ದು ಒಂದೊಂದು ರೀತಿ, ಒಬ್ಬೊಬ್ರದ್ದು ಒಂದೊಂದು ವಿಧಾನ. ಸೊ ಈ ಅಮ್ಮನಿಗೆ ಏನು ಬೇಕು ನಾನು ಕೊಡ್ತೀನಿ. ಆದರೆ ಒಂದೇ ಒಂದು ನನಗೆ ತೊಂದರೆ ಕೊಡ್ತಾ ಇರೋದು ನೋಡಿ, ತೆಗಿತಾರೆ ಎಲ್ಲರಿಗೂ ತೆಗಿತಾ ಇರೋದ್ರಿಂದ ಅಲ್ಲಿಂದ ಬಂದಂಥ ಆತ್ಮಗಳು ಕಾಲು ತಿಂದಾಕ್ತು. ಕಾಲು ರೆಡಿ ಮಾಡಿಕೊಂಡೆ. ಸಾಧಕರಿಗೆ ಮುಖ್ಯವಾಗಿ ಹೇಳ್ತಾ ಇರ್ತಾ ಇರೋದು ಕಾಲು ತಿಂದಾಕ್ತು, ಅದರಲ್ಲಿ ಬಚಾವಾದೆ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಆವಾಗಿಂದ ಮತ್ತೆ ಇನ್ಯಾರು ಬರಬಾರ್ದು ಅಂತ ಕಾಲು ಕಡೆ ಕೈ ಕಡೆ ಹುಷಾರಾದೆ
ಸೊ ರೆಗ್ಯುಲರಾಗಿ ಚೆಕ್ ಮಾಡ್ಕೊತಿರ್ಬೇಕು.
ಹುಷಾರಾದೆ. ನೆಕ್ಸ್ಟ್ ಒಂದು ವರ್ಷ ಆಯಿತು ನನ್ನ ಎಡಗಣ್ಣಿಗೆ ಡ್ಯಾಮೇಜ್ ಆಗಿ.
ಹ್ಞೂ ಹ್ಞೂ
ಅಂದರೆ ನನ್ನ ಕಣ್ಣು ಚೆನ್ನಾಗಿದ್ರೆ ತಾನೇ photo ನೋಡ್ತೀನಿ.
<laughs> ಹೌದು.
ಫೋಟೋದಲ್ಲಿ ನೀವು ಜಡ್ಜ್ಮೆಂಟ್ ಬೇಕಲ್ಲ ನಿಮಗೆ.
ನಂಗೆ ಕಣ್ಣೇ ಕಾಣಿಸ್ಲಿಲ್ಲ ಅಂದರೆ ನನಗೇನು, ಅದಕ್ಕೆ ಈ ನನ್ನ ಮಗನಿಗೆ ಏನೋ ಮಾಡಬೇಕಂತ ಕಣ್ಣಿಗೆ ಡ್ಯಾಮೇಜ್ ಆಯಿತು.
ಹೌದು.
ಅದನ್ನು ನಾನು ನಿವಾರಣೆ ಮಾಡ್ಕೊಂಡೆ. ಭಗವಂತ ಈಗ ಸ್ವಲ್ಪ ಮಟ್ಟಿಗೆ ಕಾಣಿಸೋದರ ಇದು ಮಾಡಿದ್ದಾನೆ. ಅದರಲ್ಲಿ ನಾನು ಆದರೆ ಪರ್ಟಿಕ್ಯುಲರ್ ಆಗಿ ನನಗೆ ಕಣ್ಣೇ ಚೆನ್ನಾಗಿರಬೇಕು. ಮೂ ಇಪ್ಪತ್ತೈದು ವರ್ಷದ ನನಗೆ ಶುಗರ್ ಇದೆ, ಆದರೂ ಕೂಡ ನಾನು ಕೇರ್ ಮಾಡ್ಕೊಳ್ಳಲ್ಲ. ಬಟ್ ಪಕ್ಕ ನನಗೆ ಕಣ್ಣಿಗೆ ಎಫೆಕ್ಟ್ ಮಾಡಿದ್ರೆ ಇವನ photo ಇವನು ಇನ್ನೂ ಎಷ್ಟು ಜನಕ್ಕೆ ನಮ್ಮಂಗೆ ನೆಮ್ಮದಿ ಇಲ್ಲದೆ ಯಾವುದೋ ಬಾಡಿಲಿ ನೆಮ್ಮದಿ ಆಗಿದ್ದೀವಿ, ಎಲ್ಲರನ್ನೂ ತೆಗೆದು ಬಿಸಾಕ್ತಾನೆ, ಪಕ್ಕ ಹಿಡಿತೀನಿ ಸರ್.
ಹ್ಞೂ
ಎಂಥದೇ ತನ್ನು ನನ್ನ ಮಕ್ಕ ನನ್ನ ಹತ್ರನೇ ಬರಬೇಡಿ, ನಾನು ತೆಗೆದು ತೋರಿಸ್ತೀನಿ ಒಂದಾಯಿತು. ಸೊ ಕಣ್ಣು ಹೆಚ್ಚಾಯಿತು, ಅದನ್ನು ಇದು ಮಾಡಿಕೊಂಡೆ. ನೆಕ್ಸ್ಟ್ ಇವರು ಮೂರನೇ ಎಪಿಸೋಡಲ್ಲಿ, ಸರ್ ಯಾಕೋ ನಾನು ಮಾತಾಡ್ತಾ ಇದ್ದೀನಿ ನಿಮಗೆ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ ಅಂತ ಕಾಣ್ತಿದೆ ಅಂದರು. ನನಗೆ ನಗು ಬಂತು. ಆದರೆ ಹೌದಾ ಏನು ಅಂದ್ಬಿಟ್ಟು ನಾನೇನು ಉತ್ತರ ಕೊಡಲಿಲ್ಲ, ಸುಮ್ಮನೆ ಆಗ್ಬಿಟ್ಟೆ. ಆಮೇಲೆ ನಾನು ಇದು ಹೆಂಗೆ ಏನು ಹೇಳೋದು ಏನು ಮಾಡೋದು, ಅದು ಯಾಕೆ ಅಂದರೆ karna pishachini ಒಂದು ಸೆಕೆಂಡ್ ಕೂಡ ನನ್ನ ಕಿವಿ ಒಳಗಡೆ ಸೈಲೆಂಟಾಗಿ ಕೂತ್ಕೊಳ್ಳಲ್ಲ. ಈಗಲೂ ಬಿದ್ದು ಬಿದ್ದು ನಗ್ತಾ ಇದ್ದಾರೆ ನಗ್ತಾ ಇದ್ದಾರೆ, ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಖುಷಿ ಆಗ್ತಾ ಇದೆ.
ಹ್ಞೂ
ಅವರು ಕಿವಿಲಿ ಇಪ್ಪತ್ನಾಲ್ಕು ಗಂಟೆ ಮಾತಾಡಿ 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 ನನಗೆ ಯಾಕಪ್ಪ ನನಗೆ ಈ ಕೆಲಸ ಮಾಡ್ತಾಯಿದ್ದೀನಿ ಅನ್ನಿಸ್ಬಿಟ್ಟಿದೆ. ಇಷ್ಟು ವರ್ಷದ ಮೇಲೆ ಅವ್ರು ಮಾತಾಡಿ ಮಾತಾಡಿ ಕಿವಿ ದಿಮ್ ಅಂತ ಇದೆ ನನಗೆ. ಇವ್ರು ಮಾತಾಡೋದು ಕೇಳಿಸಲ್ಲ ಕರೆಕ್ಟಾಗಿ, ಆದರೂ ಕೂಡ ಅಬ್ಸರ್ವೇಷನ್ ನನಗೆ ಗೊತ್ತಾಗುತ್ತೆ, ಕೇಳಿಸ್ತಿದೆ. ಎಲ್ಲೋ ಒಂದು ಕಡೆ ದೂರದಲ್ಲಿ ಕೇಳಿಸ್ದಂಗೆ ಆಗತ್ತೆ. ಎಲ್ಲ ಮುಕ್ಕಾಲು ಭಾಗ ಈ ಅಮ್ಮ ಆವರಿಸ್ಕೋತಾರೆ. ಶಕ್ತಿ ದೇವತೆಯನ್ನು ತಗೊಳ್ಳೋದು ಸುಲಭ ಅಲ್ಲ. ತಗೊಂಡ್ರೆ ಅವ್ರನ್ನ ಸಾಕಬೇಕು, ನಿವಾರಣೆ ಮಾಡಬೇಕು, ಅವ್ರ ಇಷ್ಟ ಪೂರೈಸಬೇಕು.
ಹ್ಞೂ
ಸಾಧಕರು ಸರ್ karna pishachini, ಓ ಅವ್ರದ್ದು ಗೊತ್ತಾಗ್ತದೆ, ಇವ್ರದ್ದು ಗೊತ್ತಾಗ್ಬಿಡ್ತದೆ ನಮಗೆಲ್ಲ. ಸೊ ತಗೊಂಡಾಗ ಏನೇನು ಕಳ್ಕೋಬೇಕು ನಾವು ಬಾಡಿಲಿ.
ಹೌದು. ಸೊ ಡ್ಯಾಮೇಜ್ ಅಂತೂ ಆಗೇ ಆಗ್ತದೆ ಯಾವುದೋ ಒಂದು.
ಟೂ ಹಂಡ್ರೆಡ್ ಪರ್ಸೆಂಟ್ ಸರ್. ನಾನು ಯಾರಿಗೂ ಹೇಳಿಲ್ಲ, ಆಚೆ ಕಡೆ ಕೂತಿರೋರ್ಗೂ ಗೊತ್ತಿಲ್ಲ ಏನೋ.
ಹ್ಞೂ
ಬಟ್ ನೀವು ಗೆಸ್ ಮಾಡಿದ್ರಿ.
ಇಲ್ಲ, ಅಬ್ಸರ್ವೇಷನ್ ಇದೆ.
ಇಪ್ಪತ್ತು ಜನ ಸ್ವಾಮೀಜಿನ ಕೂಡಿಸ್ಕೊಂಡು ಮಾತಾಡ್ತಿರ್ತೀರ, ನಿಮ್ಗೆ ಅವ್ರು ಉತ್ತರ ಕೊಡ್ತಾರೆ, ಅವ್ರು ಉತ್ತರ ಕೊಡ್ತಾರೆ, ಆಲ್ರೈಟ್ ಕರೆಕ್ಟಾಗಿದ್ದಾರೆ. ಬಟ್ ನನ್ನ ಹತ್ರ ಕೂತ್ಕೊಂಡಾಗ ಪ್ರತಿಯೊಂದನ್ನು ಜಡ್ಜ್ ಮಾಡೋದು ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ಸೊ ನಮಗೇನಾಗುತ್ತೆ, ನಮಗೆ ಮುಜುಗರ ಅಂತೂ ಇಲ್ಲ ಬಿಡಿ, ದೇವ್ರು ನಂಗೆ ಸಾಕಷ್ಟು ಶಕ್ತಿ ಕೊಟ್ಟವನೆ. ಕಣ್ಣೊಂದು ಕೊಟ್ಟರೆ ಇನ್ನೂ ಐವತ್ತು ಸಾವಿರ ಜನಕ್ಕೆ ನಾನು ರೆಡಿ ಮಾಡ್ತೀನಿ.
ಹೌದು.
ನನಗೆ ಅದು ಸಾಕು. ಆ ಎಮ್ಮನಿಗೆ ಅದನ್ನೇ ನಾನು ರಿಕ್ವೆಸ್ಟು, ನಿಮ್ಮ ನೀವು ಹೇಳಿದ ಮೇಲೆ ಸ್ವಲ್ಪ ಮಾತಾಡೋದು ಕಮ್ಮಿ ಮಾಡಮ್ಮ, ನಾನು ಕೇಳಿದಾಗ ಮಾತ್ರ ಉತ್ತರ ಕೊಡು ಅಂತೀನಿ. ಅವ್ರು ಏನೋ ಮಾತಾಡ್ತಾ ಇರ್ತಾರೆ ಭಾಷೆಲಿ.
ಅಲ್ಲಿ ಡಿಸ್ಟರ್ಬೆನ್ಸ್ ಎರಡು ಬೇ ಎರಡು ವಾಯ್ಸ್ ಬಂದಾಗ ಯಾವ್ದು ವಾಯ್ಸ್ ಜಡ್ಜ್ಮೆಂಟ್ ನಿಮಗೆ?
ಸರ್ ಈಗ ನೋಡಿ, ಇಲ್ಲಿ ಯಾರೋ ಮಾತಾಡ್ತಾ ಇರ್ತಾರೆ, ಇಲ್ಲಿ ಯಾರೋ ಒಬ್ರು ಮಾತಾಡ್ತಿರ್ತಾರೆ ಅಂದ್ಕೊಳ್ಳಿ, ನೀವು ಮಾತಾಡಿದ್ರೆ ಹಾಂ ಏನು ಹೇಳಿದ್ರಿ,
ಹೌದು ಹೌದು. ಹಾಂ, ಇದೊಂದು ಸ್ವಲ್ಪ ಅಲ್ಲಿ ಮತ್ತೆ ಇನ್ನೊಂದ್ಸರಿ ಏನೋ ಅಂತ ಏನೋ ಹೇಳಿದ್ರು, ಬಟ್ ಏನು ಹೇಳಿದ್ರು ಗೊತ್ತಿಲ್ಲ, ಇನ್ನೊಂದ್ಸರಿ ಕೇಳಬೇಕು
ಸ್ವಲ್ಪ ಇರಿ ಮಾತಾಡ್ತೀನಿ ಅಂತ ಅಲ್ಲ, ಇನ್ನೊಂದ್ಸರಿ ಕೇಳಿ ಕೆಲವ್ರಿಗೆ ಗೊತ್ತಾಗ ಓ ಅವ್ರಿಗೇನೋ ಕಿವಿ ಕೇಳಿಸ್ತಾರೆ, ಅವ್ರಿಗೇನು.
ಆ ಥರ. ಹ್ಞೂ ಹ್ಞೂ
ಮೊನ್ನೆ ಕೂಡ ನನ್ನ ಮನೇಲೂ ಕೂಡ ನನ್ನ ನಾತಿ ಕೂತ್ಕೊಂಡೋದ್ ಕಡೆ ಮಾತಾಡ್ತು, ನಮ್ಮ ಮಿಸ್ಸಸ್ ಇದ್ದ ಕಡೆ ಮಾತಾಡೋ, ಅವ್ರು ಯಾರೋ ಒಬ್ಬರು ಇದಕ್ಕೆ ಏನು ಈ ಕಾಲ್ಗಿಲಿಗಿಂತ ಔಷಧಿ ಕೊಡೋಕೆ ಬಂದರು, ಬಿ ಎಲ್ ಫ್ಯಾಕ್ಟ್ರಿಯವರು ಅಂತ.
ಹಾಂ ಹಾಂ ಓಕೆ.
ಔಷಧಿ ಕೊಡೋಕೆ ಬಂದಾಗ ಅವನು ಅಷ್ಟು ದೂರದ ನನ್ನ ಕತೆ ಅವ್ನಿಗೇನು ಗೊತ್ತು, ಅವ್ನು ಅಷ್ಟು ದೂರದಲ್ಲಿ ಕೂತ್ಕೊಂಡು, ಸಾರ್ ನಿಮ್ಮ ಎಪಿಸೋಡ್ ನೋಡಿದೆ, ನಿಮ್ಮ ಇದು ನೋಡಿದೆ, ನಿಜವಾಗ್ಲೂ ನಿಮ್ಮ ನೋಡಿ ಭಾಳ ಖುಷಿ ಆಯ್ತು ಬಂದು ಕಾಲಿಗೆ ನಮಸ್ಕಾರ ಮಾಡ್ದೆ.
ಹ್ಞೂ
ಅವನ ಕೈ ಕೆಳಗಡೆ ಮೂರು ಸಾವಿರ ಜನ ಕೆಲಸ ಮಾಡ್ತಾರಂತೆ.
ನೋಡಿ,
ಅವನು ಏನೋ ಹೇಳ್ದ, ಅದು ನನಗೆ ಗೊತ್ತಾಗಿಲ್ಲ, ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗಿಲ್ಲ. ಕೊನೆಗೆ ನನ್ನ ನಾದಿನಿ ಮಕ್ಕ ನೋಡಿದ್ರೆ ಅವಳು ಈ ಕಿವುಡ್ರು ಮಾತಾಡ್ದಾಗ ಮಾತಾಡೋಕ್ಕೆ ನನಗೆ ಮತ್ತು ನಾಚಿಕೆನೋ ಆಯ್ತಿದೆ. ಅವ್ರ ಹತ್ರ ಹೇಳ್ಕೊ ಇವೆಲ್ಲ ಹೇಳ್ಕೊಳಕ್ಕಾಗಲ್ಲ.
ಕೆಲವೊಂದು ಸೀಕ್ರೆಟ್ಸ್ಗಳನ್ನ ಹೇಳೋಕ್ಕಾಗಲ್ಲ.
ಆದರೆ ನಾನು ನಿಮ್ಮ ಹತ್ರ ಅಂತೂ ಮುಚ್ಚು ಮಡ್ಗಲ್ಲ, ನಾನು ಓಪನಾಗಿ ಮಾತಾಡ್ತೀನಿ.
ಹ್ಞೂ
ಆದರೆ ಇದನ್ನೆಲ್ಲ ಸಾಕೋದಿದೆಯಲ್ಲ, ಇಷ್ಟು ಜನ ಸಾಕೋದು ಭಾಳ ಕಷ್ಟದ ಕೆಲಸ ನನಗೆ.
ಹ್ಞೂ ಹ್ಞೂ ಶಕ್ತಿಗಳು ಒಂದೊಂದು.
ಮೋಹಿನಿ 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 ಸಾಕ್ಬೇಕು, ಭೂತರಾಜನ್ ಸಾಕ್ತೀನಿ, ಇನ್ನೊಬ್ಬ ವ್ಯಕ್ತಿ ಸಾಕ್ತೀನಿ, ಜೊತೆಯಲ್ಲಿ ಇವರು ನಾಲ್ಕನೇ ವ್ಯಕ್ತಿ.
ಹ್ಞೂ
ಇವರಿಂದ ನನಗೆ ವಿತಿನ್ ಸೆಕೆಂಡ್ ರಿಸಲ್ಟ್ ಸಿಗ್ತದೆ, ವಿತಿನ್ ಸೆಕೆಂಡ್.
ಸೊ ಅವ್ರು ಆ ವ್ಯಕ್ತಿ photo ನೋಡೋ ಫಸ್ಟ್ ಅವ್ರದ್ದು ವಿಚಾರ ಎಲ್ಲ ತಿಳಿಸುತ್ತೆ.
ಸರ್ ನಿಮ್ಗೆ ಯಾರನ್ನ ಇದ್ದರೆ ಕರೆಸಿ ಒಂದು photo ಕಳಿಸಿ ಅಂತ ಕಳಿಸಿ, ಇಲ್ಲಿ ಕೂತ್ಕೊಂಡು ಹೇಳ್ತೀನಿ, ಸ್ಪೀಕರ್ ಹಾಕ್ಕೊಳ್ಳಿ, ನನ್ನ ಹೆಸರು ಬಿಡಿ. ಆದರೆ ಕೆಲವ್ರು ಏನು ಮಾಡ್ತಾರೆ, ಒಂದು ಈಗೋ ಸಿಸ್ಟಮು, ಆ ಥರ ಏನೋ ಇಲ್ವಲ್ಲ, ಈ ಥರ ಇಲ್ವಲ್ಲ ಅಂದರೆ ಅಂಥವ್ರು ಸತ್ತಿರೋರು ಉದಾಹರಣೆ ಇದ್ದಾರೆ ನನ್ನ ಹತ್ರ,
ಹ್ಞೂ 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 ಸೊ ಅವರು ಮುಚ್ಚಿ ಮಾಡಿಕೊಂಡು, ಅಂದರೆ ಅವ್ರಿಗೆ ಎಲ್ಲ ಗೊತ್ತಾದ್ರೂ ನಾವು ಓಪನ್ ಆಗಿ ಅವ್ರಿಗೆ ಹೇಳ್ಬಾರ್ದು ಅಂತ ಮುಚ್ಚಿಟ್ಕೋತಾರೆ.
ಸತ್ತಿರೋರು. ಸರ್ ಹೇಳ್ಬಾರ್ದು ಸರ್, ಆ ಥರ ಏನಿಲ್ಲ, ನಿದ್ದೆ ಚೆನ್ನಾಗಿ ನೋಡಿ. ನಾನು ಕೇಳು ಕೇ ಕ್ವಶನ್ಗಳು ಕೇಳಿದಾಗ ಆ ವ್ಯಕ್ತಿಗಳು ಎಲ್ಲೆಲ್ಲಿ ಕೂತವ್ರು ಅಂತ ಗೊತ್ತಾಗ್ತದೆ.
ಹ್ಞೂ
ನಾನು ಅದರಿಂದ ಪರ್ಟಿಕ್ಯುಲರಾಗಿ ಅದನ್ನೇ ಕೇಳ್ತೀನಿ. ಸೊ ನೀವು ಮುಚ್ಚಿ ಮಾಡಿಕೊಂಡ್ರೆ ಇಲ್ಲ ಸರ್ ಫಸ್ಟ್ ಕ್ಲಾಸಾಗಿ ನಿದ್ದೆ ಬರ್ತೀನಿ ಸರ್, ಏನು ನೋವಿಲ್ಲ ಸರ್, ಏನಿಲ್ಲ ಅಂದರೆ ನನಗೆ ಯಾಕೆ ಫೋನ್ ಮಾಡಿದ್ದೀರಾ ಅಂತ.
ಹೌದು. <laughs> ಸೊ ಎಲ್ಲ ಚೆನ್ನಾಗಿದ್ದ ಮೇಲೆ ಏನಕ್ಕೆ ಫೋನ್ ಹಾಕಬೇಕು?
ಅದಕ್ಕೆ ಎಲ್ಲ ಚೆನ್ನಾಗಿದ್ದಾಗ ನಿಮ್ಮ ಮನೆ ದೇವ್ರಿಗೆ ಕೈ ಮುಗೀರಿ ಅಂತ ಹೇಳ್ಬಿಡ್ತೀನಿ, ನಾನು ಅಂತ ಕೇಸ್ ತೊಗೊಳ್ಳಲ್ಲ.
ಅಷ್ಟೇ ಸಾಕು.
ಯಾಕೆಂದರೆ ಅಂಥ ಕೇಸ್ ತೊಗೊಂಡ್ರು ಅವ್ರು ರಿಸಲ್ಟ್ ಕೊಡಲ್ಲ ಅಂತ ನಂಗೆ ಗೊತ್ತಾಗ್ತದೆ.
ಸೊ ವಾಪಸ್ ಮತ್ತೆ ಅದು ನಾವು ಹೆಂಗಿದ್ದೀವೋ ಹಂಗೆ ಇದ್ದೀವಿ ಅಂದಾಗ ಅದು ನೀವು ಕೆಲಸ ಮಾಡಿದ್ದ ಸಿಗಲ್ಲ.
ಕೆಲವರು ಪ್ಲ್ಯಾನ್ ಮಾಡಿ ಕೆಲಸ ಮಾಡಿಸ್ಕೊಂಡು ನನಗೇನೂ ಆಗಿಲ್ಲ ಅಂತ ಹೇಳಿರೋದನ್ನು ಈ ಇವರು ಉತ್ತರ ಕೊಟ್ಟಿದ್ದಾರೆ, ಇಲ್ಲ ಇವ್ರನ್ನ ನಂಬೇಡ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ,
ಅವ್ರ ಗೋಳಾಟ ನೋಡಿದ್ರೆ ನಾನು ಕೇಸ್ ತಗೋತೀನಿ.
ಕೆಲವೊಂದು ಅನುಕಂಪಕ್ಕೋಸ್ಕರ ಬಂದ್ಬಿಡುತ್ತೆ, ತೊಗೊಂಬಿಡೋಣ ಅಂತ.
ಹೌದು, ಆದರೆ ಯಾರು ದುಡ್ಡು ಕೊಟ್ಟು ನಮಗೇನು ಆಗಿಲ್ಲ ಅಂತ ದುಡ್ಡು ತಗೊಂಡಿದ್ದಾರೆ, ಅವ್ರು ಮುಂದೆ ಒಂದಿನ ಅವ್ರು ಏನು ಅನುಭವಿಸ್ತಾ ಇದ್ರು ಅದಕ್ಕೆ ಡಬಲ್ ಅನುಭವಿಸ್ತಾರೆ.
ಹ್ಞೂ ಹ್ಞೂ
ಯಾಕೆ ನಿಮ್ಮ ದುಡ್ಡು ಕೊಟ್ಟ ಮೇಲೆ ನನ್ನ ಕೆಲಸ ನಿಮ್ಮ ಹತ್ರ ಯಾಕೆ ಉಳ್ಕೋಬೇಕು?
ಹೌದು.
ನಾನು ಹಾಕಿದ ಪಿರಮಿಡ್ ನಿಮ್ಮ ಹತ್ರ ಯಾಕೆ ಉಳ್ಕೋಬೇಕು?
ಸೊ ಅವ್ರು ರಿಮೂವ್ ಮಾಡಿದ್ಮೇಲೆ ಎಫೆಕ್ಟ್ ಅನುಭವಿಸ್ತಾರೆ ತಿರ್ಗಾ.
ಆ ಪಿರಮಿಡನ್ನ ನಾನು ತೆಗೆದ್ರೆ ಅವ್ರು ಎಷ್ಟು ಆತ್ಮಗಳು ತೆಗೆದಿರ್ತೀನಿ ಅಷ್ಟೇ ಡಬಲ್ ಬಂದು ಸೇರ್ಕೋತವೆ.
ಸೇರ್ಕೊತವೆ, ಮತ್ತೆ ಎಫೆಕ್ಟ್ ಸಮಸ್ಯೆ.
ಯಾವುದೋ ಒಬ್ಬ ವ್ಯಕ್ತಿ ಇದೇ ಎಪಿಸೋಡಲ್ಲಿ ಹೇಳಿದ್ದೀನಿ, ನನಗೆ ಕೇಳಲಿಲ್ಲ, ನನ್ನ ಅಸಿಸ್ಟೆಂಟಿಗೆ ಫೋನ್ ಮಾಡಿ ಇದು ಪಿರಮಿಡು ಇನ್ನೂ ಐತ ಬಾಡಿಲಿ ಅಂತ ಕೇಳೋಣ ಅಂದರೆ ದುಡ್ಡು ವಾಪಸ್ ಇಸ್ಕೊಂಡ್ಮೇಲೆ ಅವನು ನಾನು ಮಾಡಿರೋ ಕೆಲಸ ಅವ್ನ ರಿಸಲ್ಟ್ ಸಿಕ್ಕಿದೆ.
ಹ್ಞೂ ಹೌದು. ಹಾಂ. ಹ್ಞೂ
ಆದರೆ ನನ್ನ ಪಿ ಅಸಿಸ್ಟೆಂಟಿಗೆ ಫೋನ್ ಮಾಡಿ ಕೇಳಿದಾಗ ಅವರು ಅಲ್ಲ ರೀ ಗುರೂಜಿನ ಕೇಳಿ ಏನೂ ಆಗಿಲ್ಲ ನನಗೆ ಅಂತಂದರೆ ಈ ಪಿರಮಿಡ್ ವಿಷಯ ಯಾಕೆ ಮಾತಾಡ್ತೀಯಾ ಅಂತ ಬೈದ ಮೇಲೆ ಅವನಿಗೆ ನನಗೆ ಫೋನ್ ಮಾಡೋಕ್ಕೆ ನಾಚಿಕೆ.
ಹ್ಞೂ ಹ್ಞೂ ಮಾತಾಡಿಲ್ಲ. ಹ್ಞೂ
ಯಾಕಂದರೆ ಯಾರಿಗೂ ಆ ಥರ ಮೋಸ ಯಾವುದೇ ಸ್ವಾಮೀಜಿ ಅವ್ರ ಯೋಗ್ಯತೆಗೆ ತಕ್ಕಂತೆ ಅವ್ರು ಕಲ್ತಿರೋ ಇದರಲ್ಲಿ ಅವ್ರು ಏನೋ ಮಾಡಿಕೊಟ್ಟಿರ್ತಾರೆ.
ಹ್ಞೂ
ನಿಮ್ಗೆ ಒಳ್ಳೇದಾದರೆ ಒಳ್ಳೇದಾಯ್ತು ಅನ್ನಿ, ಕೆಟ್ಟದಾದ್ರೆ ಕೆಟ್ಟದಾಯ್ತು ಅನ್ನಿ, ಅದರಲ್ಲಿ ಡೌಟೇ ಬೇಡ.
ಹೌದು.
ಆದರೆ ಅವ್ರು ಮಾಡಿದಾಗ ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ,
ಸೊ ಎಲ್ಲರೂ
ಹೊಟ್ಟೆ ಮೇಲೆ ಹೊಡಿಬೇಡಿ. ಯಾಕೆ ಹೇಳ್ತೀನಿ ಅಂದರೆ ನಾನು ಕಠೋರವಾದ ರಸ್ತೆಯಲ್ಲಿ ಹೋಗ್ತಾ ಇರೋದು.
ಹ್ಞೂ
ಸಣ್ಣ ಪುಟ್ಟ ಮಂತ್ರಗಳು ತಗೊಂಡು ಪೂಜೆಗೆ ನಾನು ಕೂತ್ಕೊಂಡಿಲ್ಲ, ಕರ್ಸ್ಕೊಳ್ತಿದ್ದೆ. ನನಗೆ ಈ ಎಲ್ಲರೂ ನಾನು ತಗೊಳ್ತಕ್ಕಂಥ ಮಂತ್ರಗಳು ತಗೋಬೋದು, ಕೆಲವು ಕೆಲವು ಸಿದ್ಧಿ ಆಗ್ತವೆ ಕೆಲವು. ಆದರೆ ನಾನು ಕರ್ಕೊಂಡಿರ್ತಕ್ಕಂಥವು ಭಾಳ ಕಷ್ಟ. ಒಂದು ಕತ್ತಿ ಅಲಗನ ಮೇಲೆ ಕೂತ್ಕೊಂಡು ಆಟ ಆಡ್ತಾ ಇದ್ದೀನಿ. ಅದು ಎಲ್ಲಿವರೆಗೂ ದೇವ್ರು ಕರ್ಕೊಂಡು ನೋಡಿ, ಅವ್ರು ಒಂದೊಂದೇ ಒಂದೊಂದೇ ಒಳ್ಳೆಯದನ್ನು ಕೊಡ್ತಾರೆ, ಆದರೆ ಇನ್ನೊಂದನ್ನು ನಾವು ಕಳ್ಕೊತಾ ಇರ್ತೀವಿ,
ಡ್ಯಾಮೇಜ್ಗಳು ಆಗ್ತಾನೆ ಇದ್ದಾವೆ.
ಡ್ಯಾಮೇಜ್ಗಳು ಆಗ್ತಾ ಇರ್ತವೆ.
ಸೊ ಫೇಸ್ ಮಾಡಬೇಕು
ಹಂಡ್ರೆಡ್ ಪರ್ಸೆಂಟ್ ಆಗ್ತವೆ ಸರ್. ಯಾಕಂದರೆ ಈಗ ಹೇಳಿದ್ರೆ ಸ್ವಾಮಿ ನಾಳೆ ಬಂದು ಕಲಿತೀನಿ ಅನ್ನೋರು ಕೂಡ ಸ್ವಾಮಿ ನಿಮಗೂ ನಮಸ್ಕಾರ ಅಂತಾರೆ.
ಅಂದರೆ ಹಠ ಒಂದು ಛಲ ಇರಬೇಕು, ಏನಾದರೂ ಸರಿ ಅನ್ಬೇಕು ಆ ಥರದವ್ರಿಗೆ.
ಅಂದರೆ ಆ ಹಠ ಬರಬೇಕಂದ್ರೆ ನೋಡಿ, ಈ ಈಗ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ನಮಗೆ ಸ್ವಲ್ಪ ಮೃದು ಸ್ವಭಾವ, ಕರ್ಕಾಟಕ ರಾಶಿ ನಂದು.
ಹ್ಞೂ ಹ್ಞೂ
ಈ ಯೋಗದಲ್ಲಿ ಹುಟ್ಟಿರ್ತಕ್ಕಂಥವರೇ ಈ ಸಾಧನೆಗಳನ್ನ ಮಾಡೋದಕ್ಕೆ ಸಾಧ್ಯ. ಬ್ರಹ್ಮ ರಾಕ್ಷಸಿಗೂ ಕೈ ಕಾಲು ಕಟ್ಟಾಕಿ ಕುಂಡ್ರಿಸ್ಕೊಳ್ಳೋ ತಾಕತ್ತು ನನಗಿದೆ. ಇದು ನನ್ನ ಹೆಸರುಗಳು ಹೇಳಲ್ಲ, ನಮ್ಮ ಎಪಿಸೋಡಲ್ಲಿ ನಾವು ಕೂತ್ಕೊಳ್ತಕ್ಕಂಥ ಸ್ವಾಮೀಜಿಗಳು ತಾವು ಹೋಗಿನೇ ಸರ್ ಬ್ರಹ್ಮ ರಾಕ್ಷಸಿ ಆಗಿಲ್ಲ, ನಾನು ನಿಮ್ಮ ಹತ್ರ ಬಂದಿದ್ದು ಇಂಥ ಜಾಗ ಹೋಗಿದೆ ಅಂತ ಹೇಳಿದ್ದಾರೆ. ಬಟ್ ಆದರೆ ನಾವು ಹೆಸರೆಲ್ಲ ಹೇಳೋಕ್ಕೆ ಹೋಗಲ್ಲ, ಬಟ್ ನಾನು ರಿಮೂವ್ ಮಾಡಿಕೊಟ್ಟಿದ್ದೀನಿ.
ಹ್ಞೂ
ಯಾಕೆಂದರೆ ಅವೆಲ್ಲ ತುಂಬ ಸ್ಟ್ರಾಂಗ್ ಇರ್ತದೆ.
ಹೌದು.
ಕೈ ಹಾಕೋಕ್ಕೆ ಮುಂಚೆ ಯೋಚನೆ ಮಾಡಬೇಕು.
ಹ್ಞೂ
ನಾವೆಲ್ಲ ಮಾಡ್ತೀವಿ ಅನ್ನೋದು ಪ್ರತಿಯೊಬ್ಬರಿಗೂ ಆಸೆ.
ಹ್ಞೂ
ಆದರೆ ಕೈ ಹಾಕಿ ಹೆಚ್ಚು ಕಮ್ಮಿ ಆಯಿತು ಅಂದರೆ ಅನುಭವಿಸ್ತಕ್ಕಂಥವ್ರು ನಾವು ಕೂತಿರ್ತಕ್ಕಂಥವ್ರೆ.
ಅವ್ರಿಗೆ ಎಫೆಕ್ಟು ತುಂಬ ಎಫೆಕ್ಟ್ ಆಗುತ್ತೆ. ಹೌದು.
ಬ್ರಹ್ಮ ಈ ಕರ್ಕಾಟಕ ರಾಶಿಗೆ ನೋಡಿ ಎಷ್ಟು ಜನ ಟಿ ವಿಲಿ ಕೂತಿರೋ ಸ್ವಾಮೀಜಿಗಳಿದ್ದಾರೆ. ಈ ಟಿ ವಿ ಚಾನಲ್ ಅಲ್ಲ, ಮೇಯ್ನ್ ಟಿ ವಿನಲ್ಲಿ, ಯೂಟ್ಯೂಬ್ ಚಾನಲ್ಗಳಲ್ಲಿ ಸುಮಾರು ಜನ ಸ್ವಾಮೀಜಿಗಳು ಇದುವರೆಗೂ ಕರ್ಕಾಟಕ ರಾಶಿ ಒಂದು ಬಿಟ್ಟರೆ ಇನ್ನು ಯಾವ ರಾಶಿ ವಿಷಯನೂ ಮಾತಾಡ್ತಾಯಿಲ್ಲ ಎರಡು ತಿಂಗಳಿಂದ.
ಹ್ಞೂ
ನೀವು ಓಪನ್ ಮಾಡಿ ಒಂದು ಇಪ್ಪತ್ತು ಜನ ಸ್ವಾಮೀಜಿಗಳು ಈಗಲೂ ನಾನು ಕೆಳಗಡೆ ಕೂತಿದ್ದಾಗ ನೋಡ್ತಾ ಇದ್ದೆ, ಕೆಳಗಡೆ ಕೂತಿದ್ದಾಗ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ
ಕರ್ಕಾಟಕ ರಾಶಿಗೆ ಶುಭ ಫಲ, ರಾಜಯೋಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಜಯೋಗ.
ಹಾಂ, ನೀವು ಹೇಳ್ತಾ ಇದ್ರಿ. ಹೌದು ಹೌದು.
ಆಮೇಲೆ ನೀವು ಕೇಳಿ ಸಂಪಾದನೆ ಮಾಡ್ತೀರ, ನೀವು ಕೇಳಿ ದುಡ್ಡು ಬರ್ತೀರಿ, ನೀವು ಅಂದ್ಕೊಂಡಿದ್ದಾಗತ್ತೆ. ಆದರೆ ನೀವು ಅಯ್ಯೋ ಅನ್ನೋ ಸ್ವಭಾವ ಜಾಸ್ತಿ, ಮೃದು ಸ್ವಭಾವ. ಹತ್ತು ರೂಪಾಯಿ ಇಲ್ಲ ಅಂದ್ರೂ ನಿಮ್ಮ ಕೈಯಿಂದ ಇದ್ದರೆ ಕೊಡ್ತೀರ, ಆದರೆ ನಿಮಗೆ ಮೋಸ ಮಾಡೋರೇ ಜಾಸ್ತಿ ಜನ ಸಿಗ್ತಾರೆ, ಸಿಕ್ಕಿದ್ದಾರೆ, ಮೋಸ ಮಾಡಿದ್ದಾರೆ.
ಹ್ಞೂ ಹೌದು.
ಆದರೆ ದೇವ್ರಿಗೆ ಒಪ್ಪಿಸ್ತೀನಿ, ದೇವ್ರು ನನಗೇನು ಕೊಡಬೇಕು, ನನಗೆ ಮೋಸ ಮಾಡಲ್ಲ, ಕೊಡ್ತಾನೆ. ನಾನು ಹೇಳಿದ್ರೆ ನಾನು ಇಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ದಕ್ಕೆ ಇವತ್ತು ಕಾಲಾಗ್ಬೋದು, ಕಣ್ಣಾಗ್ಬೋದು, ನನಗೆ ಇಲ್ಲಿ ಈಗ ಆಗ್ತಿರೋ ತೊಂದರೆಗಳಾಗ್ಬೋದು, ಎಲ್ಲ ಪ್ರತಿಯೊಂದೂ ಆ ಭಗವಂತನೇ ಆದಷ್ಟು ನಿವಾರಣೆ ಮಾಡ್ತಿರ್ತಾನೆ. ಅದಕ್ಕೋಸ್ಕರನೇ ನನಗೆ ವಾಕ್ಶುದ್ಧಿ ವಾಕ್ಶುದ್ಧಿ ಮಂತ್ರನ ನಾನು ಜಾಸ್ತಿ ಆದಷ್ಟು ಪ್ರಯೋಗ ಮಾಡ್ತೀನಿ. ಪ್ರಯೋಗ ಮಾಡಿ ನನ್ನಲ್ಲಿರ್ತಕ್ಕಂಥ ಶಕ್ತಿಗಳಿಗೆ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತೀನಿ. ನೋಡಿ, ಇಲ್ಲಿ ನಿಮ್ಮ ಟಿ ವಿ ಮುಂದೆ ಕೂತ್ಕೊಂಡು ರಿಕ್ವೆಸ್ಟ್ ಮಾಡಿದೆ, ನನ್ನ ಕಿವಿಲಿರ್ತಕ್ಕಂಥ karna pishachini ಸ್ವಲ್ಪ ನಕ್ಕೊಂಡು ಸೈಲೆಂಟಾಗಿ ಕೂತವ್ರೀಗ ಸ್ವಲ್ಪ ಸೈಲೆಂಟಾಗಿ ಕೂತಂದರೆ ಮತ್ತೆ ಮಾತಾಡೋದು ಶುರು ಮಾಡ್ತಾರೆ.
ಹ್ಞೂ ಹ್ಞೂ
ಅಂದರೆ ಅವ್ರು ಮಾತಾಡೋದೇ ಕೆಲಸ ಅವ್ರಿಗೆ. ನಾನು ಕರೆದಿದ್ದೀನಿ, ನನಗೇನು ತೊಂದರೆ, ಏನಾಗ್ತಿದೆ, ನನಗೆ ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಇಲ್ಲ.
ತಿಳಿಸ್ತಾ ಇರ್ತಾರೆ.
ಆದರೆ ಇವ್ರ ಹತ್ರ ನಾವು ಒಳ್ಳೆ ವಿಷಯ ಮಾತ್ರ ಕೇಳ್ಬೋದು.
ಹ್ಞೂ
ನನಗೆ ಮೋಸ ಆದರೆ ಅವ್ರು ಹೇಳ್ತಾರೆ, ನಿನಗೆ ಈ ವ್ಯಕ್ತಿ ಸಹವಾಸ ಬೇಡ, ನಿನ್ಗೆ ಮೋಸ ಆಗುತ್ತೆ ಅಂತ. ಅವ್ರಿಗೆಲ್ಲರಿಗೂ ನಾನು ದೂರ ಬಿಟ್ಟಿರ್ತೀನಿ.
ಹ್ಞೂ ಹ್ಞೂ
ಫ್ರೆಂಡ್ಶಿಪ್ಪಲ್ಲಿ ಮಾತಾಡಿಸ್ತೀನಿ, ಆದರೆ ಕೈ ಮುಗಿದು ದೂರ ಬಿಟ್ಟಿರ್ತೀನಿ.
ಹಚ್ ತುಂಬ ಹಚ್ಕೊಳ್ಳಲ್ಲ. ಹ್ಞೂ ಹ್ಞೂ
ಯಾಕಂದ್ರೆ ಅವ್ರ ಮಾತು ನಾನು ಮೀರಲ್ಲ, ಅವ್ರ ಮಾತು ನಾನು ಮೀರಲ್ಲ. ಎಷ್ಟೋ ಸರಿ ನನ್ನ ಎಪಿಸೋಡ್ಗಳು ಬರೀ ಸಾವಿರ ಜನ, ಒಂದೂವರೆ ಸಾವಿರ ನೋಡಿದಾಗ ಅಯ್ಯೋ ನೋಡಲಿಲ್ಲ ಅಂದಾಗ ಜನಕ್ಕೆ ನಾವು ಇಷ್ಟ ಇಲ್ಲ, ಯಾಕೆ ಬೇಕು ಅಂತ ನಾನು ಸ್ಟಾಪ್ ಮಾಡಬೇಕು. ಐವತ್ತೆರಡು ಸಾವಿರ ಜನ ಒಂದು ನಾಲ್ಕನೇ ಎಪಿಸೋಡ್ ಹಿಂಭಾಗದಲ್ಲಿ ನೋಡಿದಾಗ ನನಗೂ ಅಷ್ಟು ಜನ ನೋಡ್ತಾರಲ್ಲ ಅಂತ ಒಂದು ವಿಶ್ವಾಸ.
ಹ್ಞೂ
ನಾನು ಕೂತ್ಕೋಬಾರ್ದು, ಕೂತ್ಕೊಳ್ಳೋಕೆ ಬದಲು ಯಾರಿಗಾನ ಹತ್ತು ಜನಕ್ಕೆ ತಲುಪ್ತಿದ ಸಾಕು ನನಗೆ, ಹತ್ತು ಜನಕ್ಕೆ ದಾರಿ ತೋರಿಸ್ತೀವಿ ಅಂತ ಅಂದ್ಬಿಟ್ಟು ತಿಳ್ಕೊಂಡು ನಾನು ಕೂತ್ಕೋತೀನಿ.
ಸೊ
ಕೇಳಿ, ನಾವೇನು ಮಾತಾಡೋಕ್ಕೆ ಹೋಗಲ್ಲ,
ಮಾಡ ಅಂದರೆ ನೀವು ಮಾಡೋ ಕೆಲಸ ಬಂದು ತೃಪ್ತಿ ಇದೆ ನಿಮಗೆ.
ತೃಪ್ತಿ ಇದೆ ಸರ್.
ತುಂಬ ಜನಕ್ಕೆ ಅದು, ಎಷ್ಟೋ ಜನಕ್ಕೆ ಅದು ದೈವದ ಲೆಕ್ಕದಲ್ಲಿ ನೀವು ಕಾಣಿಸ್ಕೊಂಡಿದ್ದೀರಾ,
ದುಡ್ಡು ನೋಡಿ ಸರ್, ಇರಿ ಕೇಳಿ ಕೇಳಿ, ದುಡ್ಡು ನಾವು ಸಂಪಾದನೆ ಮಾಡ್ತೀವಿ, ನೀವು ಸಂಪಾದನೆ, ಪ್ರತಿಯೊಬ್ಬರು ಒಂದು ವ್ಯವಹಾರ ಮಾಡ್ತಕ್ಕಂಥದ್ದು ಹಣಕ್ಕೋಸ್ಕರನೇ.
ಸಂಪಾದನೆ ಮಾಡ್ತಾರೆ.
ದುಡ್ಡಿಲ್ಲದೆ ಯಾರು ಮಾಡಬಾರ್ದು.
ಹೌದು.
ಹೆಂಡತಿ ಮಕ್ಕಳಿಗೇನು ಹೊಟ್ಟೆ ಹಸಿರು ಮನಗಿಸ್ತೀರಾ, ಮಾಡಬೇಕು, ಪ್ರತಿಯೊಬ್ಬರು ಮಾಡಿ. ಆದರೆ ನಿಮ್ಮ ನಿಮ್ಮ ಯೋಗ್ಯತೆಗೆ ತಕ್ಕಂತೆ ನೀವೇನು ಮಾಡಬೇಕು ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಪ್ರತಿಯೊಬ್ಬರು ಮಾಡಬೇಕಂದ್ರೆ ಒಂದು ಜೀವ ಕೊಡೋ ಕೆಲಸ ನಾನು ಮಾಡ್ತೀನಿ.
ಹ್ಞೂ
ನಾನು ತಗೊಳ್ಳೋದು ಎಷ್ಟು ಬೇಕಾದ್ರೂ ಕೇಳಿದ್ರು ಕೊಡ್ತೀರ, ಆದರೆ ನಾನು ಬಾಯಿ ತೆಗೆದು ಅಷ್ಟೊಂದೆಲ್ಲ ನಾನು ಕೇಳಲ್ಲ. ನನ್ನ ಕಷ್ಟಕ್ಕೇನು, ನನ್ನ ಕೂಲಿ ಏನು, ಇಷ್ಟನ್ನೇ ನಾನು ತಗೊಳ್ಳೋದು. ಬಟ್ ಎಷ್ಟೋ ಜನ ಗುರುಜಿ ಇನ್ನೂ ಏನೋ ಕೊಡಬೇಕಾದ್ರೆ ಕೇಳಿ ಅಂತಿರೋ ಪುಣ್ಯಾತ್ಮರು ಭಾಳಷ್ಟು ಜನ ಇದ್ದಾರೆ.
ಸೊ ವೀಕ್ಷಕರೇ, ಇದು ಯಾಕೆಂದರೆ bhagavan ಸರು ಫಸ್ಟ್ ಒಂದು ಯಾಮಾರಿದ್ದಕ್ಕೆ ಲೆಫ್ಟ್ ಕಾಲು ಡ್ಯಾಮೇಜ್ ಆಗಿದ್ದು, ಇವತ್ತಿಗೂ ಕೂಡ ಅದರದ್ದು ಇನ್ನೂ ಕಂಪ್ಲೀಟಾಗಿ ಸ್ಟ್ರಾಂಗ್ ಆಗಿಲ್ಲ, ಕಾಲು ಇನ್ನೂ ಸಮಸ್ಯೆಯಲ್ಲಿದೆ. ಜೊತೆಯಲ್ಲಿ ಕಣ್ಣಿಂದು ಒಂದು ಸೈಡ್ ಲೆಫ್ಟ್ ಕಣ್ಣು ಅದು ಕೂಡ ಅದು ಎಫೆಕ್ಟ್ ಆಗೈತೆ, ಅದರದ್ದು ಟ್ರೀಟ್ಮೆಂಟ್ ಮಾಡ್ಕೊತವ್ರೆ. ಕಿವಿದು ಕೂಡ karna pishachini ಡಿಸ್ಟರ್ಬ್ ಮಾಡೋದ್ರಿಂದ ಹೊರಗಡೆ ಬೇರೆಯವ್ರು ಮಾತಾಡೋದು ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ. ಶಕ್ತಿಗಳು ನಾವೊಂದು ದನ ಕಟ್ಕೊಂಡ್ರೆ ಕೂಡ ಸುಮ್ಮನೆ ಇರಲ್ಲ, ಹುಲ್ಲು ಹಾಕಿಲ್ಲ ಅಂದ್ರೆ ಅರ್ಚುತ್ತೆ, ಅಂದರೆ ನೀರು ಇಟ್ಟಿಲ್ಲ ಅಂದರೂ ಅರ್ಚುತ್ತೆ. ಅದನ್ನು ನೋಡ್ಕೋಬೇಕಂದ್ರೆ ನಮ್ಗೆ ಅದರದ್ದು ಒಬ್ಬ ವ್ಯಕ್ತಿ ಅಲ್ಲಿ ಇರಬೇಕಾಗುತ್ತೆ. ಸೇಮ್ ಅದೇ ಥರ ಶಕ್ತಿ ದೈವಗಳ ಶಕ್ತಿಗಳು ಸುಮ್ಮನೆ ಬಂದಿದ ತಕ್ಷಣ ಯಾವಾಗ ಸುಮ್ಮನೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಕುತ್ಕೊತವೆ ಅನ್ನೋದು ಭ್ರಮೆ ಎಲ್ಲರಿಗೂ ಇದೆ. ಎಲ್ಲರೂ ಹೇಳ್ಬಿಡ್ತಾರೆ, ಕಮೆಂಟ್ಗಳು ಹಾಕಿ ಹಾಕಿ ತಿಳಿಸ್ತಾರೆ, ದೈವ ನಿಮಗೆ ಏನು ಕೇಳಿದ್ದೆಲ್ಲ ಕೊಡುತ್ತೆ ಅಲ್ಲ, ದೈವದ ಜೊತೆಯಲ್ಲಿ ನೀವು ದುಡ್ಡು ವ್ಯಾಪಾರಗಳು ಮಾಡೋದು ಇವೆಲ್ಲನೂ ಸೊ ಒಂದು ಬಿಸ್ನೆಸ್ ಮಾಡ್ತಾಯಿದ್ದೀರ ಅಂತ ಮಾತಾಡ್ತಾರೆ ಈಸಿಯಾಗಿ. ಎಫೆಕ್ಟ್ಗಳಾದಾಗ ಜೀವ ಕಳ್ಕೊಂಡಾಗ ಆ ಅನುಭವಗಳು ಬಂದಾಗ ಬಂದು ಯಾರಾದರೂ ಅವಾಗ ಮಾತಾಡಬೇಕು. ನೀವು ಜೀವ ಕಳ್ಕೊಂಡ್ರಲ್ಲ, ನಿಮ್ಮ ಕುಟುಂಬಕ್ಕೆ ನಾವು ಇದ್ದೀವಿ ಅಂತ ಯಾರನ್ನ ಬರ್ತೀರಾ ನೀವು? ಅದು ಯಾವಾಗೂ ಬರೋದಿಲ್ಲ, ಯಾರೂ ಬರೋಕ್ಕೂ ಆಗಲ್ಲ. ಇಲ್ಲಿ ಒಂದು ಶಕ್ತಿಗಳ ಹತ್ರ ನಾವು ಆಟ ಆಡೋಕ್ಕಾಗಲ್ಲ. ಶಕ್ತಿಗಳು ಬಂದು ಸುಮ್ಮನೆ ಬರೋಲ್ಲ, ಅವುಗಳು ಒಂದು ಅಪ್ಪಣೆ, ಒಂದು ಒಂದು ಭಾಷೆ ತೊಗೊಂಡು ಬರ್ತವೆ. ಅವು ಬಂದಾಗ ಅವುಗಳೇನು ಕೇಳಿರ್ತಾವೆ ಅವುಗಳನ್ನ ಕೊಟ್ಕೊತ ಹೋದರೆ ಶಕ್ತಿಗಳಿರ್ತವೆ. ಇಲ್ಲಾಂದರೆ ಆ ಯಾವ ವ್ಯಕ್ತಿ ಹತ್ರ ಬಂದಿರ್ತಾರೆ ಆ ವ್ಯಕ್ತಿಗೂ ತೊಂದರೆ ಕೊಡೋಕ್ಕೆ ಅವ್ರು ರೆಡಿ ಇರ್ತವೆ. ಸೊ ಇವು ಶಕ್ತಿಗಳ ಜೊತೆ ಆಟ ಆಡೋದಲ್ಲ. ಕೆಲವರು ಗೊತ್ತಿಲ್ಲದೆ ಇರೋರು, ಅದ್ರ ಬಗ್ಗೆ ಜ್ಞಾನ ಇಲ್ಲದೆ ಇರೋರು, ಅವಿವೇಕಿಗಳು ಇದ್ರ ಬಗ್ಗೆ ಕಮೆಂಟ್ಗಳು ಹಾಕಿದ್ದಾರೆ. ಸೊ ಅವುಗಳ ಬಗ್ಗೆ ಒಂದು ಗಮನ ಇರಲಿ ಇತ್ತು ನಮಗೆ, ಅದ್ರ ಬಗ್ಗೆ ಈ ವಿಚಾರನ ಹೇಳಿದ್ದೀರಿ. ಯಾಕಂದರೆ bhagavan ಸರು ಸೊ ನಮ್ಮ ಕಣ್ಮುಂದೆ ಸಾಕ್ಷಿ ಅವರು. ಸುಮಾರು ಎಫೆಕ್ಟ್ಗಳು ಅವ್ರಿಗೆ ಆಗೈತೆ. ಅವುಗಳನ್ನ ಮುಚ್ಚಿಟ್ಕೊಂಡು ಅವ್ರ ಹತ್ರ ಬಂದಿದ್ದ ಕೇಸುಗಳನ್ನ ಅವ್ರು ಅಟೆಂಡ್ ಮಾಡ್ಕೊತ ಬೇರೆಯವ್ರ ಸಮಸ್ಯೆಗಳನ್ನ ಅವರು ಅವ್ರ ಹೆಗಲ ಮೇಲೆ ಹಾಕ್ಕೊಂಡು ಆ ಶಕ್ತಿಗಳು, ದುಷ್ಟಶಕ್ತಿಗಳನ್ನ ಅವರು ನಿಭಾಯಿಸ್ಕೊಂಡು ಈ ಒಂದು ಸಮಾಜಕ್ಕೆ ಅವ್ರ ಕೈಯಿಂದ ಒಂದು ಸೇವೆನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಅದರಲ್ಲಿ ಬರೋ ಸಣ್ಣ ಅಮೌಂಟಲ್ಲಿ ಅವರು ಜೀವನ ಮಾಡ್ಕೊತ ಹೋಗ್ತಾ ಇದ್ದಾರೆ. ಕೆಲವೊಂದಷ್ಟು ಆಸ್ಪತ್ರೆ ಖರ್ಚುಗಳು ಕೂಡ ಎಫೆಕ್ಟ್ ಆಗಿರೋದ್ರಿಂದ ಆಗೈತೆ. ಸೊ ಇದ್ರ ಬಗ್ಗೆ ನಾನು ಒಂದು ಕ್ಲಾರಿಟಿ ವಿಡಿಯೋ ಇದು ಮಾಡಿದ್ದೀನಿ. ಸೊ ಇದ್ರ ಬಗ್ಗೆ ಸುಮ್ಮನೆ ಗೊತ್ತಿಲ್ಲದೆ ಇರೋರು ನೆಗೆಟಿವ್ ಆಗಿ ಕಮೆಂಟ್ಗಳು ಮಾಡೋದು, ಮಾತಾಡೋದು ತಪ್ಪು. ಅದ್ರ ಬಗ್ಗೆ ತಿಳುವಳಿಕೆ ಇದ್ದವ್ರು ಮಾತಾಡ್ರಿ, ಆವಾಗ ಅದನ್ನು ಒಪ್ಕೊತೀನಿ. ತಿಳುವಳಿಕೆ ಇಲ್ದಿರ ಕಣ್ಣು ಕಾಣಿಸ್ದ ಕಾಣಿಸಿದ್ದನ್ನು ಒಪ್ಪೋದು, ಕಾಣಿಸದೇ ಇರೋದನ್ನು ಒಪ್ಪೋದೇ ಇಲ್ಲ ನಾವು ಅಂದರೆ ಸೊ ಅದು ತಪ್ಪು. ಗಾಳಿ ನಮ್ಮ ಕಣ್ಣು ಕಾಣಲ್ಲ, ಗಾಳಿನ ಉಸಿರಾಡ್ತಾ ಇದ್ದೀವಿ, ಅದನ್ನು ಒಪ್ಪಬೇಕಲ್ಲ. ಗಾಳಿ ಇಲ್ಲಾಂದರೆ ಎರಡು ನಿಮಿಷ ಬದುಕೋಕ್ಕಾಗುತ್ತಾ ನಾವು? ಇದನ್ನು ಯೋಚನೆ ಮಾಡಿ. ಸೊ ಈ ವಿಚಾರನ ಹೇಳಿದ್ದೀನಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ bhagavan ಸರ್ ಜೊತೆ ಮಾತಾಡ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.